ಎಲ್ಲ ನನ್ನ ಆತ್ಮೀಯ ಮಾವು ಬೆಳೆಗಾರರ ರೈತ ಮಿತ್ರರಲ್ಲಿ ಮನವಿ. ನಾವು ನಿರಂತರವಾಗಿ ಕಳೆದ 25 ದಿನಗಳಿಂದ ಕೋಲಾರ ಜಿಲ್ಲಾ ಮಾವು ಬೆಳೆಗಾರರ ಕ್ಷೇಮಾಭಿವೃದ್ಧಿ ವತಿಯಿಂದ ತಮ್ಮೆಲ್ಲರ ಸಹಕಾರದಿಂದ ಹೋರಾಟಗಳನ್ನು ಮಾಡಿರುವುದರ ಫಲವಾಗಿ ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಹಯೋಗದಿಂದ ಮಾವಿನಕಾಯಿಗೆ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಿದ್ದಾರೆ. ಇಲ್ಲಿ ಕೆಲವೊಂದು ಅಂಶಗಳು ಅದರ ಬಗ್ಗೆ ರೈತರಿಗೆ ತಿಳಿಸಲು ಇಚ್ಛಿಸುತ್ತೇನೆ. 1 ಟನ್ ಮಾವಿನಕಾಯಿಗೆ 4,000 ರೂಪಾಯಿಗಳ ಬೆಂಬಲ ಬೆಲೆ ಘೋಷಣೆಯಾಗಿದೆ. ಒಬ್ಬ ರೈತರಿಗೆ ಕನಿಷ್ಠ 5 ಎಕರೆಗೆ 10 ಟನ್ನಷ್ಟು ಮಾವಿನಕಾಯಿಯನ್ನು ಖರೀದಿ ಮಾಡುತ್ತಾರೆ. ಆ ಒಂದು ಮಾವಿನಕಾಯಿಗಳನ್ನು ತಾವು ನಾಳೆಯಿಂದಲೇ ಕಾಯಿಗಳನ್ನು ಕಿತ್ತು ತಮ್ಮ ಟ್ರ್ಯಾಕ್ಟರ್ಗಳಲ್ಲಿ APMC ಮಾರುಕಟ್ಟೆಗೆ ತರುವಂತಹ ಸಂದರ್ಭದಲ್ಲಿ ಶ್ರೀನಿವಾಸಪುರದ 4 ದಿಕ್ಕುಗಳಿಂದ, ಕೋಲಾರ ರಸ್ತೆಯಿಂದ ಆಗಲಿ, ಮುಳುಬಾಗಿಲು ರಸ್ತೆಯಿಂದಾಗಲಿ, ಮದನಪಲ್ಲಿ ರಸ್ತೆಯಿಂದಾಗಲಿ, ಚಿಂತಾಮಣಿ ರಸ್ತೆಯಿಂದಾಗಲಿ, ಯಾವುದೇ ರಸ್ತೆಯಿಂದ ಯಾವುದೇ ತಾಲೂಕಿನ ಸುತ್ತಗಲದಲ್ಲಿ ತಾವು ಮಾವಿನಕಾಯಿಗಳನ್ನು ಎತ್ಕೊಂಡು APMC ಮಾರ್ಕೆಟ್ಗೆ ಬರುವಂತಹ ಸಂದರ್ಭದಲ್ಲಿ ಶ್ರೀನಿವಾಸಪುರ ಚಿಂತಾಮಣಿ ರಸ್ತೆಯಲ್ಲಿರುವ ಕೊಳ್ಳೂರು ಕಾಲೋನಿ ಗೇಟಿನಲ್ಲಿ ತನಿಖಾ ಕೇಂದ್ರಗಳನ್ನು ತೆರೆಯಲಾಗಿದೆ. ತಾವು ಯಾವ ಭಾಗದಿಂದ ಮಾವಿನಕಾಯಿ ಎತ್ಕೊಂಬಂದರೂ ಸಹ ಆ ಕೊಳ್ಳೂರು ಕಾಲೋನಿ ಗೇಟಲ್ಲೇ ಮಾವಿನಕಾಯಿಗಳು ಬರಬೇಕು ಮಾರ್ಕೆಟ್ಗೆ. ಆ ಗೇಟ್ನಲ್ಲಿ ಅವರು ಏನು ಕೇಂದ್ರಗಳನ್ನು ತೆರೆದಿದ್ದಾರೆ ಇಲಾಖೆಗಳಿಂದ, ಅಲ್ಲಿ ತಮ್ಮ ಟ್ರ್ಯಾಕ್ಟ್ರನ್ನು ಎಂಟ್ರಿ ಮಾಡಿಸಬೇಕು, ಅಲ್ಲಿ ಒಂದು ಬಿಲ್ಲನ್ನು ತೆಗೆದುಕೋಬೇಕು. ನಂತರ ವೇ ಬ್ರಿಡ್ಜಿಗೆ ಬಂದು ಆ ಕಾಯಿಗಳನ್ನು ತೂಕ ಮಾಡಿಸಿ ತಾವು ಯಾವ ಮಂಡಿಗೆ ಹಾಕಬೇಕು ಅಂತ ಇರುತ್ತೀರೋ ಆ ಮಂಡಿಗೆ ತಮ್ಮ ಕಾಯಿಗಳನ್ನು ಹಾಕಬಹುದು. ನಂತರ ಆ ವೇ ಬ್ರಿಡ್ಜ್ ಬಿಲ್ಲು ಮತ್ತು ಅಲ್ಲಿ ಟ್ರ್ಯಾಕ್ಟ್ರನ್ನು ಎಂಟ್ರಿ ಮಾಡಿ ಏನು ಚೀಟಿ ಕೊಟ್ಟಿರ್ತಾರೆ, ಆ ಚೀಟಿಗಳ ಸಮೇತ ಪಹಣಿ ಇರ್ತಕ್ಕಂಥವರ ಆಧಾರ್ ಕಾರ್ಡನ್ನು ಒಂದು ಜೆರಾಕ್ಸ್ ಕಾಪಿ ಆ ಟ್ರ್ಯಾಕ್ಟರ್ ಜೊತೆನೆ ಎತ್ಕೊಂಡು ಬರಬೇಕು. ಆಧಾರ್ ಕಾರ್ಡು, ಟ್ರ್ಯಾಕ್ಟರ್ ಎಂಟ್ರಿ ಮಾಡಿಕೊಟ್ಟಿರುವ ಬಿಲ್ಲು ಮತ್ತು ವೇ ಬ್ರಿಡ್ಜ್ ಬಿಲ್ಲನ್ನು ಎತ್ಕೊಂಡು ಬಂದು APMC ಕಚೇರಿ ಪಕ್ಕದಲ್ಲಿ ಒಂದು ಕೇಂದ್ರ ಕಚೇರಿಯನ್ನು ತೆರೆಯಲಾಗಿದೆ. ಅಲ್ಲಿ ರಿಜಿಸ್ಟರ್ ಮಾಡಿಸ್ಬೇಕು. ಇದು ಕಂಪಲ್ಸರಿಯಾಗಿ ಮಾಡಿಸಲೇಬೇಕಾದಂತಹ ನಿಯಮ. ರಿಜಿಸ್ಟರನ್ನು ಮಾಡಿಸಿದ ಮೇಲೆ ನಾಳೆ ಅಥವಾ ನಾಳೆದ್ದು 2-3 ದಿನದಲ್ಲಿ ಮಾವಿನಕಾಯಿ ಬಿಲ್ಲುಗಳನ್ನು ಕೊಡ್ತಾರೆ. ಆ ಬಿಲ್ಲನ್ನು ತಮ್ಮ ಹತ್ರ ಇಟ್ಕೊಂಡಿರಬೇಕು. ಒಂದು ವೇಳೆ ನೀವು ನಾಳೆ ಒಂದು ಟ್ರ್ಯಾಕ್ಟರ್ ಹಾಕ್ತೀರಾ, ನಾಳೆದ್ದು ಒಂದು ಟ್ರ್ಯಾಕ್ಟರ್ ಹಾಕ್ತೀರಾ, ಆಚೆ ನಾಳೆದ್ದು ಹಾಕ್ತೀರಾ, ಅಥವಾ ಒಂದು ವಾರದಲ್ಲಿ ಹಾಕ್ತೀರಾ, ತೊಂದರೆ ಇಲ್ಲ. ಆ ಎಲ್ಲ ಬಿಲ್ಲುಗಳನ್ನು ಒಂದು ಸಲ ಮೊದಲಿಗೆ ರಿಜಿಸ್ಟರ್ ಅನ್ನೋದು ಮಾಡಿಸಿ ನಂತರ ಎಲ್ಲ ಬಿಲ್ಲುಗಳು ಮತ್ತು ಎಲ್ಲ ಚೀಟಿಗಳನ್ನು ಎತ್ಕೊಂಡು ಬಂದು ಬಿಲ್ಲನ್ನು ಮಾಡಬೇಕಾಗುತ್ತೆ. ಆದ್ದರಿಂದ ತಾವೆಲ್ಲರೂ ಮಾಡಲೇಬೇಕಾದಂತಹ ಕೆಲಸ, ತಮ್ಮ ಕಾಯಿಗಳನ್ನು ಕೊಳ್ಳೂರು ಕಾಲೋನಿಯ ಚೆಕ್ ಪೋಸ್ಟ್ನಲ್ಲೇ ಬರಬೇಕು. ಟ್ರ್ಯಾಕ್ಟರ್ ಬರುವಂಥ ಸಮಯದಲ್ಲಿ ಆಧಾರ್ ಕಾರ್ಡ್ ಜೆರಾಕ್ಸ್ ಇರಬೇಕು. ಅಲ್ಲಿ ಟ್ರ್ಯಾಕ್ಟರ್ ಎಂಟ್ರಿ ಮಾಡಿಸ್ಬೇಕು. ಅಲ್ಲಿಂದ ವೇಬ್ರಿಡ್ಜ್ ಬಿಲ್ ತೂಕ ಹಾಕಿಸ್ಬೇಕು, ಮತ್ತೆ ಮಂಡಿಯಲ್ಲಿ ಸುರಿಬೇಕು. APMC ಕಚೇರಿ ಹತ್ರ ಬಂದು ರಿಜಿಸ್ಟರನ್ನು ಮಾಡಿಸ್ಬೇಕು. ಇಷ್ಟು ಕೆಲಸ ತಾವು ಮಾಡಲೇಬೇಕಾಗಿರುತ್ತದೆ. ಇದನ್ನು ಕಡ್ಡಾಯವಾಗಿ ಮಾಡಿಸಿ. ಬೇರೆ ಯಾವುದೋ ದಿಕ್ಕಿನಿಂದ ನೀವು APMC ಯಾರ್ಡ್ಗೆ ಬಂದು ಕಾಯಿಗಳನ್ನು ಸುರಿದು ನಮ್ಮ ಹತ್ರ ವೇಬ್ರಿಡ್ಜ್ ಬಿಲ್ ಇದೆ ಅಥವಾ ಮಂಡಿ ಬಿಲ್ ಇದೆ ಅಂದರೆ ಅವರು ಬೆಂಬಲ ಬೆಲೆ ಕೊಡೋದಿಲ್ಲ. ಆದ್ದರಿಂದ ದಯವಿಟ್ಟು ಎಲ್ಲರೂ ತಪ್ಪದೆ ಚೆಕ್ ಪೋಸ್ಟ್ ಮುಖಾಂತರ ಕಾಯಿಗಳನ್ನು ಎಂಟ್ರಿ ಮಾಡಿಸಿ ಎತ್ಕೊಂಡು ಬರಬೇಕು. ಇದರ ಜೊತೆಗೆ ರೈತರು ದಯವಿಟ್ಟು ಎಲ್ಲರೂ ಕೀಳುವಂತಹ ಕಾಯಿಗಳಿಗೂ ಸಹ ಒಬ್ಬ ರೈತನಿಗೆ 10 ಟನ್ನಿನಂತೆ 5 ಎಕರೆ ಜಮೀನಿನಂತೆ ಬೆಂಬಲ ಬೆಲೆ ಸಿಗುತ್ತದೆ. ಆತರ ಪಡಬೇಡಿ. ಯಾವ ತೋಟಗಳಲ್ಲಿ ವೇಸ್ಟ್ ಆಗ್ತಾ ಇರುತ್ತೆ ಆ ತೋಟಗಳಿಂದ ಕಾಯಿಗಳನ್ನು ಕೀಳಲು ಪ್ರಾರಂಭ ಮಾಡಿ ಹಂತ ಹಂತವಾಗಿ ಕಾಯಿಗಳನ್ನು ಕಿತ್ಕೊಂಡು ಬನ್ನಿ. ಬೆಂಬಲ ಬೆಲೆ ಬಂದ್ಬಿಟ್ಟಿದೆ ಅಂತೇಳಿ ನಾಳೆ ನಾಳಿದ್ದೇ ಆತರ ಆತರವಾಗಿ ಕಾಯಿಗಳನ್ನು ಕಿತ್ತು ಮಾರ್ಕೆಟ್ನಲ್ಲಿ ತುಂಬಿಸಿ ಅವು ಹೊರಗಡೆ ಹೋಗದೇ ಇದ್ದಾಗ ಮತ್ತೆ ಸಮಸ್ಯೆಯನ್ನು ನಾವು ಎದುರಿಸಬೇಕಾಗುತ್ತದೆ. ದಯವಿಟ್ಟು ಹಂತ ಹಂತವಾಗಿ ನಿಧಾನವಾಗಿ ಎಲ್ಲರೂ ಮಾವಿನಕಾಯಿಗಳನ್ನು ತಂದು ಮಾರ್ಕೆಟ್ಗೆ ಹಾಕಬೇಕು. ನೀವು ಒಂದೇ ಸಲ ಮಾವಿನಕಾಯಿಯನ್ನು ಎಲ್ಲ ರೈತರು ತಂದು ಮಾರ್ಕೆಟನ್ನು ತುಂಬಿಸಿ ಇರ್ತಕ್ಕಂಥ ಇವತ್ತು ಏನು 3,000 ರೂಪಾಯಿ ಒಂದು ಟನ್ಗೆ ರೇಟ್ ಹಾಕ್ತಾ ಇದ್ದಾರೆ, ಅದು ಇನ್ನೂ ಕಡಿಮೆ ಆಗುವಂಥ ಸಂದರ್ಭ ತರಬಾರ್ದು. ಫ್ಯಾಕ್ಟ್ರಿಗಳು ಜಾಮ್ ಆಗುತ್ತೆ, ಮಂಡಿಗಳಲ್ಲಿ ಮಾವಿನಕಾಯಿ ಉಳಿದೋಗುತ್ತೆ. ಇವೆಲ್ಲ ಆಗದಿರ ನಿಧಾನವಾಗಿ ತಮ್ಮ ಮಂಡಿ ಮಾಲೀಕರನ್ನು ಕೇಳಿ ಅವ್ರ ಹತ್ರ ಮಾಹಿತಿ ತಗೊಂಡು ಇವತ್ತು ನಾವು ಕಿತ್ಕೊಂಡ್ಬರ್ಬೋದಾ ಅಥವಾ ನಾಳೆನಾ, ನಾಳಿದ್ದು ಕಿತ್ಕೊಂಡ್ಬರ್ಬೇಕಾ ಅಂತ ಹೇಳಿ ಕಾಯಿಗಳನ್ನು ಕಿತ್ಕೊಂಡು ಬರಬೇಕಾಗಿ ತಮ್ಮಲ್ಲಿ ಪರಿಪರಿಯಾಗಿ ನಾನು ಮನವಿಯನ್ನು ಮಾಡಿಕೊಳ್ಳುತ್ತಿದ್ದೇನೆ. ದಯವಿಟ್ಟು ಎಲ್ಲ ರೈತ ಬಾಂಧವರು ಸಹಕರಿಸಿ, ಅಧಿಕಾರಿಗಳನ್ನು ಸಹಕರಿಸಿಕೊಂಡು ಎಂಟ್ರಿ ಮಾಡಿಸ್ಕೊಂಡು ಬಂದು ರಿಜಿಸ್ಟ್ರೇಷನನ್ನು ಮಾಡಿ ಮಾವಿನಕಾಯಿಗಳನ್ನು ನೀವು ಮಂಡಿಗಳಿಗೆ ಹಾಕಬೇಕಾಗಿ ಮನವಿಯನ್ನು ಮಾಡಿಕೊಳ್ಳುತ್ತಿದ್ದೇನೆ.